ಜೈ ಓಶೋ. ನಾವೀಗ ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ವ್ಯಸನ ಎಂಬ ವಿಷಯದ ಕುರಿತು ಓಶೋರವರು ನೀಡಿರುವ ಉಪನ್ಯಾಸವನ್ನು ಮುಂದುವರಿಸೋಣ. ಪ್ರಿಯ ಓಶೋ, ನಾನು ಯಾವಾಗಲೂ ದಿನದ ಕೊನೆಯಲ್ಲಿ ಸ್ವಲ್ಪವಾದರೂ ಮಜಾ ಮಾಡಬೇಕೆನ್ನಿಸುತ್ತದೆ. ಒಂದು ಸ್ವಲ್ಪ ಬಿಯರ್, ಕೆಲವು ಸಿಗರೇಟುಗಳು, ಒಂದಷ್ಟು ಮಾದಕ ವಸ್ತು. ಆದರೆ ಇದಾವುದರಿಂದಲೂ ತೃಪ್ತಿಯಂತೂ ಸಿಗುವುದಿಲ್ಲ. ಆದರೂ ಬಯಕೆಗಳನ್ನು ಒಂದಷ್ಟು ತಣಿಸಲು ಮನಸ್ಸಾಗಿ ಮುಂದುವರಿಸುತ್ತೇನೆ. ಈ ಹಂಬಲಕ್ಕೆ ಕಾರಣವೇನು ಮತ್ತು ಅದನ್ನು ತೃಪ್ತಿಪಡಿಸುವುದು ಹೇಗೆ? ಯಾವುದರಿಂದಲೂ ಅದನ್ನು ತೃಪ್ತಿಪಡಿಸಲು ಸಾಧ್ಯವಿಲ್ಲ. ಬಯಕೆಗಳ ಕುರಿತಾದ ಒಂದು ಸೂಕ್ಷ್ಮ ಯಾಂತ್ರಿಕತೆಯನ್ನು ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಬಯಕೆ ಎನ್ನುವುದು ಕೆಲಸ ಮಾಡುವುದು ಹೀಗೆ. ಬಯಕೆ ನೀವು ಸಂತೋಷವಾಗಿರುವುದಕ್ಕೆ ಒಂದು ಕರಾರು, ನಿಯಮ ವಿಧಿಸುತ್ತದೆ. ನಾನು ಈ ಕಾರನ್ನು ಪಡೆದುಕೊಂಡರೆ ಸಂತೋಷವಾಗಿರುತ್ತೇನೆ, ಈ ಹುಡುಗಿ ನನಗೆ ಸಿಕ್ಕರೆ, ಈ ಮನೆ ನನ್ನದಾದರೆ ಸಂತೋಷವಾಗಿರುತ್ತೇನೆ ಎಂದು. ಒಂದು ವೇಳೆ ಆ ಬಯಕೆ ಈಡೇರಿಬಿಟ್ಟರೆ ನಿಮ್ಮ ನಿಯಮ ನೆರವೇರಿದಂತೆ. ಏನೋ ಒಂದು ತಾತ್ಕಾಲಿಕ ಉಪಶಮನ ದೊರೆತಂತಾಗಿ ಆನಂದವಾಗುತ್ತದೆ. ಆದರೆ ಈ ಮೊದಲು ನೀವು ಮಾಡಿದ್ದೇನು? ನಿಮ್ಮ ಸಹಜವಾದ ಆನಂದಕ್ಕೆ ಒಂದು ನಿಯಮದ ಅಡ್ಡಿಯನ್ನಿಟ್ಟು ನಂತರ ಈಗ ಅದನ್ನು ತೆಗೆದುಹಾಕಿದ್ದೀರಿ. ಮತ್ತೆ ಆದಷ್ಟು ಶೀಘ್ರವಾಗಿ ಮನಸ್ಸು ತನ್ನದೇ ರೀತಿಯಲ್ಲಿ ಚಿಂತನೆಗೆ ಆರಂಭಿಸುತ್ತದೆ. ಬಹುಶಃ ಇನ್ನೊಮ್ಮೆ ಇದೇ ರೀತಿಯ ಒಂದು ಬಯಕೆಯ ನಿಯಮವನ್ನಿಟ್ಟು ನಂತರ ಅದನ್ನು ಸಾಧಿಸಿದರೆ ಈ ಹಿಂದೆ ಆದಂತೆ ಪುನಃ ಆನಂದವಾಗಬಹುದು. ಹೀಗೆ ಒಂದು ಬಯಕೆ ಈಡೇರಿ ಆನಂದವಾದರೆ ಪುನಃ ಅಂತಹ ಆನಂದ ಪಡೆಯುವ ಸಲುವಾಗಿ ಇನ್ನೊಂದು ಬಯಕೆ, ಒಂದು ತೀರಿದರೆ ಇನ್ನೊಂದು, ಹೀಗೆ ಬಯಕೆಗಳ ಮಹಾಪೂರ ಸೃಷ್ಟಿಸುತ್ತಾ ಹೋಗುವುದು. ಅರ್ಥವಾಗುತ್ತಿದೆಯೇ? ಮೊದಲು ಒಂದು ಕರಾರು ಹಾಕಿಕೊಳ್ಳುತ್ತೀರಾ ನಿಮಗೆ ನೀವೇ, ನನಗೆ ಈ ಹುಡುಗಿ ಸಿಕ್ಕರೆ ನಾನು ಸಂತೋಷವಾಗಿರುತ್ತೇನೆ ಎಂದು, ಈ ಹೆಣ್ಣಿನೊಂದಿಗೆ ಮಾತ್ರ ನಾನು ಸಂತೋಷದಿಂದಿರಲು ಸಾಧ್ಯ ಎಂದು. ಈಗ ಆಕೆಯನ್ನು ಪಡೆಯಲು ಇನ್ನಿಲ್ಲದ ಪ್ರಯತ್ನ ಮಾಡುತ್ತೀರಾ. ಪಡೆಯುವುದು ಕಷ್ಟವಾದಷ್ಟು ನಿಮ್ಮ ಉತ್ಸಾಹ ಜ್ವರದಂತೆ ಏರುತ್ತಾ ಹೋಗುತ್ತದೆ. ಅದು ಕಷ್ಟವಾದಷ್ಟು ನಿಮ್ಮ ಪಾಲಿಗೆ ಅದು ಸವಾಲಾಗುತ್ತಾ ಹೋಗುತ್ತದೆ. ನಿಮ್ಮ ಎಲ್ಲ ಶ್ರಮವನ್ನು, ಸಮಯವನ್ನು, ಕೊನೆಗೆ ನಿಮ್ಮ ವ್ಯಕ್ತಿತ್ವವನ್ನು ಎಲ್ಲವನ್ನು ಪಣಕ್ಕಿಡುತ್ತೀರಾ.
ಅದರೊಂದಿಗೆ ಯಶ ಸಿಗುವ ನಿಮ್ಮ ಭರವಸೆಯು, ಪಡೆದುಕೊಳ್ಳಲೇಬೇಕು ಎಂಬ ನಿಮ್ಮ ಬಯಕೆಯು ಹೆಚ್ಚುತ್ತಲೇ ಹೋಗುತ್ತದೆ. ಈ ಅದು ಇಷ್ಟೊಂದು ಕಠಿಣ ಹಾಗೂ ಅಸಾಧ್ಯವಾಗಿರುವಾಗ ಅದು ನಿಜಕ್ಕೂ ಮಹತ್ವದ್ದಾಗಿರಲೇಬೇಕು. ಇಲ್ಲವಾದರೆ ನನಗೆ ಅವಳನ್ನು ಪಡೆದುಕೊಳ್ಳುವುದು ಅಷ್ಟೇಕೆ ಕಷ್ಟ ಸಾಧ್ಯವಾಗಬೇಕು. ಅದನ್ನೇ ಬೆನ್ನಟ್ಟಿ ಅವಳನ್ನೇ ಬೆನ್ನಟ್ಟಿ ಹಿಂದೆ ಮುಂದೆ ಅಲೆದು ಕೊನೆಗೂ ಒಂದು ದಿನ ನೀವು ಬಯಸಿದವಳನ್ನು ಪಡೆಯುತ್ತೀರ. ಅವಳನ್ನು ನೀವು ಪಡೆದ ದಿನ ನಿಮ್ಮ ಎದುರಿಗಿದ್ದ ಒಂದು ಕರಾರು ಮುಕ್ತಾಯವಾಯಿತು. ಈವರೆಗೆ ನೀವು ಈ ಹುಡುಗಿಯನ್ನು ಪಡೆದರೆ ನಾನು ಸಂತೋಷದಿಂದ ಇರುತ್ತೇನೆ ಎಂದು ನಿಮಗೆ ನೀವೇ ಕರಾರು ಹಾಕಿಕೊಂಡಿದ್ದೀರಿ. ಈಗ ಅದನ್ನು ಸಾಧಿಸಿದ್ದೀರಿ. ಹಾಗಾಗಿ ನಿಮಗೊಂದು ಸಮಾಧಾನ ದೊರೆತಿದೆ. ಇನ್ನು ಬೆನ್ನು ಹತ್ತುವ ಅವಶ್ಯಕತೆ ಇಲ್ಲ. ನೀವು ಅಂದುಕೊಂಡಿದ್ದನ್ನು ಸಾಧಿಸಿದ್ದೀರಿ. ಆದರೆ ಫಲಿತಾಂಶ ನಿಮ್ಮ ಕೈಯಲ್ಲಿದೆ. ನಿಮಗೆ ಸಂತೋಷವಾಗಿದೆ. ಸಾಧಿಸಿದ ಸಮಾಧಾನದಲ್ಲಿ ನಿಮಗೆ ಸಂತೋಷವಾಗಿದೆ. ಒಂದು ದಿನ ದಾರಿಯಲ್ಲಿ ಮುಲ್ಲಾ ನಸ್ರುದ್ದೀನ್ ತುಂಬಾ ಕಷ್ಟದಿಂದ ನೋವು ಅನುಭವಿಸುತ್ತಾ ಓಲಾಡುತ್ತಾ ಕುಂಟುತ್ತಾ ಹೋಗುತ್ತಿರುವುದನ್ನು ನೋಡಿದೆ. ಕೂಡಲೇ, ಏನು ಸಮಾಚಾರ? ಏನಾದರೂ ಹೊಟ್ಟೆ ನೋವಾ, ಇಲ್ಲ ತಲೆನೋವಾ, ಅಥವಾ ಇನ್ನೇನಾದರೂ ಸಮಸ್ಯೆ ಇದೆಯಾ? ಮುಖ ನೋಡಿದರೆ ತುಂಬಾ ಕಷ್ಟದಲ್ಲಿರುವಂತೆ ಕಾಣುತ್ತೀಯಾ ಎಂದು ವಿಚಾರಿಸಿದೆ. ಅದಕ್ಕೆ ಆತ, ಏನಿಲ್ಲ, ನನ್ನ ಶೂಗಳು ತುಂಬಾ ಚಿಕ್ಕದಾಗಿವೆ ಎಂದ. ಹಾಗಿದ್ದಲ್ಲಿ ಅದನ್ನೇಕೆ ಹಾಕಿಕೊಂಡಿರುವೆ ಎಂದು ಕೇಳಿದೆ. ಅದಕ್ಕೆ ಆತ, ಇದೊಂದೇ ನನಗೆ ಸಮಾಧಾನ ನೀಡುವಂತಹದು. ದಿನದ ಕೊನೆಯಲ್ಲಿ ಈ ಶೂ ಕಳಚಿದಾಗ ತುಂಬಾ ಆರಾಮವಾಗಿ ಆನಂದವಾಗುತ್ತದೆ. ನನಗೆ ಅದೊಂದೇ ಸಂತೋಷದ ಸಂಗತಿ. ಅದಕ್ಕಾಗಿಯೇ ಈ ಶೂಗಳನ್ನು ಬಿಡದೆ ಬಳಸುತ್ತಿದ್ದೇನೆ. ಇವು ಒಂದು ಸುತ್ತು ನನ್ನ ಪಾದದ ಅಳತೆಗಿಂತ ಚಿಕ್ಕದಾಗಿವೆ. ಅವುಗಳನ್ನು ತೊಟ್ಟು ತಿರುಗುವುದು ನಿಜಕ್ಕೂ ನರಕಯಾತನೆ. ಆದರೆ ಸಂಜೆ ಅವುಗಳನ್ನು ಕಳಚಿದಾಗ ಸ್ವರ್ಗ ಸುಖವೇ ದೊರೆಯುತ್ತದೆ. ಮನೆಗೆ ಹೋದ ಕೂಡಲೇ ಮೊದಲು ಶೂಗಳನ್ನು ಕಳಚಿ ಸೋಫಾದ ಮೇಲೆ ಅಡ್ಡಾಗಿ ಅಂತೂ ಮನೆ ತಲುಪಿದೆ ಎಂದು ಖುಷಿ ಪಡುತ್ತೇನೆ. ಅದು ತುಂಬಾ ಚೆನ್ನಾಗಿರುತ್ತದೆ ಎಂದ. ಈಗ ನೀವು ಮಾಡುತ್ತಿರುವುದು ಅದನ್ನೇ. ಮೊದಲು ನೋವನ್ನು ತಂದುಕೊಂಡಿರಿ, ಅದರೊಂದಿಗೆ ಆತಂಕ ಬೆನ್ನು ಹತ್ತುವುದು. ಕೊನೆಗೆ ಒಂದು ದಿನ ಮನೆಗೆ ತಲುಪಿ ಶೂಗಳನ್ನು ಕಳಚಿ ಅಂತೂ ಮನೆಗೆ ತಲುಪಿದೆ, ಅಬ್ಬಾ, ಏನೋ ಮಹತ್ತನ್ನು ಸಾಧಿಸಿದಂತಾಯಿತು ಎಂದು ಆನಂದ ಪಡುವಿರಿ.
ಈ ಸಂತೋಷವು ಎಲ್ಲಿಯ ತನಕ? ಸಮಾಧಾನವು ಸ್ವಲ್ಪ ಹೊತ್ತಿನವರೆಗೆ, ನಾಳೆ ಇನ್ನೊಂದು ಅತ್ಯಾಸೆಗೆ ಸಿದ್ಧವಾಗುವವರೆಗೆ. ಒಂದು ಸಾರಿ ನೀವು ಬಯಸಿದವಳನ್ನು ಪಡೆದ ಮೇಲೆ ಆಕೆ ಬೇಡದವಳಾಗಿ ಬಿಡುತ್ತಾಳೆ. ಪಡೆದಾಯಿತಲ್ಲ, ಈಗ ಮತ್ತೆ ಯಾವ ಹೊಸ ನಿಬಂಧನೆಯು ಅವಳ ವಿಷಯದಲ್ಲಿ ಸಾಧ್ಯವಿಲ್ಲವಲ್ಲ. ಈಗ ಮತ್ತೊಮ್ಮೆ ಇವಳನ್ನು ಪಡೆದರೆ ಆನಂದದಿಂದ ಇರುತ್ತೇನೆ ಎಂದು ಹೇಳಲು ಬರುವುದಿಲ್ಲ. ಏಕೆಂದರೆ ನೀವೀಗ ಆಕೆಯನ್ನು ಪಡೆದಾಗಿದೆ. ಆಕೆ ಈಗ ನಿಮ್ಮೊಡನೆಯೇ ಇದ್ದಾಳೆ. ಈಗ ನೀವು ಮತ್ತೊಂದು ಹೆಣ್ಣಿನ ಮೇಲೆ ಮೋಹಗೊಳ್ಳಬಹುದು ಅಥವಾ ಮತ್ತೊಬ್ಬರ ಹೆಣ್ಣಿನ ಮೇಲೆ ಕಣ್ಣು ಹಾಕಬಹುದು. ಮತ್ತೆ ನಾನು ಆಕೆಯನ್ನು ಪಡೆದರೆ? ಈಗ ಒಂದು ಉಪಾಯ ಕಲಿತಿದ್ದೀರಿ. ಮೊದಲು ನೀವು ಸಂತೋಷ ಪಡಲು ಒಂದು ನಿಯಮ ವಿಧಿಸಬೇಕು. ನಂತರ ಅದನ್ನು ಹೇಗಾದರೂ ಮಾಡಿ ಸಾಧಿಸಲು ಎಲ್ಲ ಶ್ರಮವನ್ನು ಹಾಕಬೇಕು. ಒಂದು ದಿನ ನಿಮ್ಮ ನಿಮಗೆ ಯಶಸ್ಸು ಸಿಕ್ಕು ಸಮಾಧಾನವಾಗಿ ಸಂತೋಷ ಪಡಬೇಕು. ಇದೆಲ್ಲವೂ ನಿಷ್ಪ್ರಯೋಜಕ. ತಿಳಿದವರು ಎಂದಿಗೂ ತಮ್ಮ ಸಂತೋಷಕ್ಕೆ ಹೀಗೆ ಕರಾರು ನಿಯಮಗಳನ್ನು ವಿಧಿಸಿಕೊಳ್ಳುವುದಿಲ್ಲ. ದಿನದ ಕೊನೆಯಲ್ಲಿ ಸಿಗುವ ಸಂತೋಷಕ್ಕೆ ಯಾರು ದಿನವಿಡೀ ಅಳತೆ ಚಿಕ್ಕದಾದ ಶೂಗಳನ್ನು ಧರಿಸುತ್ತಾರೆ? ಆದರೆ ಹಾಗೆ ಮಾಡದಿದ್ದರೆ ನಿಮಗೆ ಸುಖದ ಅನುಭವ ಸಿಗುವುದಿಲ್ಲವಲ್ಲ. ಅಲ್ಲೇ ಸಮಸ್ಯೆ ಇರುವುದು. ನಿಮಗೆ ಸುಖ ಏನೆಂದು ಅರಿವಾಗಲು ಒಂದು ಕಷ್ಟ ಬೇಕು. ಇಲ್ಲದಿದ್ದರೆ ನೀವು ಸಂತೋಷದಿಂದಿದ್ದರೂ ಅದು ನಿಮ್ಮ ಅರಿವಿಗೆ ಬರುವುದಿಲ್ಲ. ವಾಸ್ತವದಲ್ಲಿ ನೀವು ಸಂತೋಷದಿಂದ ಇರಬೇಕೇ ಹೊರತು ಸಂತೋಷವನ್ನು ಅನುಭವಿಸುವುದಲ್ಲ. ನಿಜವಾಗಿಯೂ ಸಂತಸದಲ್ಲಿರುವ ಮನುಷ್ಯನ ವಿವರಣೆಯೇ ಅದು. ವಾಸ್ತವಿಕವಾಗಿ ಸಂತೋಷವಾಗಿರುವ ವ್ಯಕ್ತಿ ಸಂತೋಷ ಎಂದರೆ ಏನು ಎಂದು ತಿಳಿಯಲು ಹೋಗುವುದಿಲ್ಲ. ಆತ ಸಂತೋಷ ಎಂದರೆ ಏನೆಂದೇ ಏನೆಂದು ಕೇಳಿಯೇ ಗೊತ್ತಿರುವುದಿಲ್ಲ. ಆತ ವಿನಾಕಾರಣ ಸಂತೋಷದಿಂದಿರುತ್ತಾನೆ. ಸಂತೋಷದಿಂದಿರಲು ಕಾರಣವೇ ಇಲ್ಲದವನಿಗೆ ತಾನು ಸಂತೋಷದಿಂದ ಇದ್ದೇನೆ ಎಂದು ಗೊತ್ತಾಗುವುದಾದರೂ ಹೇಗೆ? ದುಃಖಿಗಳು ಮಾತ್ರವೇ ನಾನು ಈಗ ಸಂತೋಷದಿಂದಿದ್ದೇನೆ, ಎಲ್ಲವೂ ಚೆನ್ನಾಗಿದೆ ಎನ್ನುತ್ತಾರೆ. ಇವರೆಲ್ಲ ವಾಸ್ತವದಲ್ಲಿ ದುಃಖಿಗಳು. ನಿಜವಾಗಿಯೂ ಸಂತಸದಲ್ಲಿ ಇರುವವನಿಗೆ ಸಂತೋಷ ಎಂದರೇನು ಎಂದು ಗೊತ್ತೇ ಇಲ್ಲ. ಆತ ಸುಮ್ಮನೆ ಅದೇ ಸ್ಥಿತಿಯಲ್ಲೇ ಯಾವಾಗಲೂ ಇರುತ್ತಾನೆ. ಉಸಿರಾಟ ಎಷ್ಟು ಸಹಜವೋ ಅಷ್ಟೇ ಸಹಜ ಆನಂದದ ಸ್ಥಿತಿ. ಉಸಿರಾಡುವುದಕ್ಕೆ ನೀವೇನು ನೀವೆಂದೂ ಸಂತೋಷ ಪಡುವುದಿಲ್ಲವಲ್ಲ.
ಹಾಗಿದ್ದರೆ ಸ್ವಲ್ಪ ಹೊತ್ತು ನಿಮ್ಮ ಮೂಗನ್ನು ಮುಚ್ಚಿ ಹಿಡಿದುಕೊಳ್ಳಿ. ಯಾವುದಾದರೂ ಯೋಗ ಕ್ರಿಯೆ ಮಾಡಿ. ಉಸಿರನ್ನು ಬಿಗಿ ಹಿಡಿಯಿರಿ. ನಿರಂತರವಾಗಿ ಉಸಿರನ್ನು ನಿರ್ಬಂಧಿಸುತ್ತಾ ಹೋಗಿ. ಈಗ ಕಷ್ಟ, ಆತಂಕ ಆರಂಭವಾಗುತ್ತದೆ. ಬಿಡಬೇಡಿ, ಉಸಿರು ಬಿಗಿ ಹಿಡಿಯಿರಿ. ನಿಜವಾದ ಯೋಗಿಯಾಗಿರಿ. ಉಸಿರನ್ನು ನಿರ್ಬಂಧಿಸುತ್ತಲೇ ಹೋಗಿ. ಒಂದು ಸಲ ಅದು ಕಿತ್ತುಕೊಂಡು ಹೊರಗೆ ಬರುತ್ತದೆ. ಆಹಾ, ಎಂಥ ಆನಂದ, ಸುಖ! ಉಸಿರಾಡುವುದರಲ್ಲೂ ಆನಂದವಿದೆ ಅಂತ ಗೊತ್ತಾಗಿದ್ದೇ ಆಗ. ಆದರೆ ಇದೊಂದು ಮೂರ್ಖತನದ ಕ್ರಿಯೆ. ಎಲ್ಲರೂ ಮಾಡುವುದು ಇದನ್ನೇ. ಈ ಕಾರಣದಿಂದಲೇ ಸಂಜೆಗೆ ಏನಾದರೂ ಬೇಕೆಂದು ನೀವು ಬಯಸುವುದು. ನಿಮ್ಮ ಸಂತೋಷ ಈಗ ಇಲ್ಲೇ, ಈಗ ಇಲ್ಲೇ ಇದೆ. ಅದಕ್ಕೆ ಯಾವ ನಿರ್ಬಂಧವೂ ಇಲ್ಲ. ಸಂತಸ ಸಹಜವಾದದ್ದು. ಸುಮ್ಮನೆ ಅದನ್ನು ಗಮನಿಸಿ. ಸಂತೋಷ ಪಡುವುದಕ್ಕೆ ಯಾವುದೇ ನಿಯಮ ವಿಧಿಸಿಕೊಳ್ಳಬೇಡಿ. ವಿನಾಕಾರಣ ಸಂತಸದಿಂದ ಇರಿ. ಸಂತೋಷದಿಂದಿರಲು ಯಾವುದೇ ಕಾರಣ ಹುಡುಕಬೇಕಿಲ್ಲ. ಸುಮ್ಮನೆ ಸಂತೋಷದಿಂದಿರಿ ಅಷ್ಟೇ. ಒಂದು ವೇಳೆ ನೀವು ಸಂತೋಷದಿಂದಿರಲು ಸಾಧ್ಯವಾಗದಿದ್ದರೆ ಅದಕ್ಕಾಗಿ ಕಷ್ಟ ಸಾಧ್ಯವಾದ ನಿಯಮಗಳನ್ನು ವಿಧಿಸಿಕೊಳ್ಳುವುದು ಬೇಡ. ಮುಲ್ಲಾ ಹೇಳುವುದು ಸರಿ. ಅದೊಂದು ಸಣ್ಣ ವಿಷಯ. ನೀವೆಲ್ಲ ಅಂದುಕೊಂಡಿರುವುದಕ್ಕಿಂತ ಮುಲ್ಲಾ ತುಂಬಾ ಬುದ್ಧಿವಂತ ಎಂದು ನಾನು ಬಲ್ಲೆ. ಸಂತಸ ಪಡಲು ಎಂಥ ಸರಳ ಉಪಾಯ! ಒಂದು ಸುತ್ತು ಚಿಕ್ಕದಾದ ಶೂ ಧರಿಸಿಬಿಟ್ಟರೆ ಆಯಿತು. ಯಾರೂ ನಿಮ್ಮನ್ನು ತಡೆಯುವವರಿಲ್ಲ. ದಿನವಿಡೀ ಕಷ್ಟಪಟ್ಟರೂ ಸಂಜೆಯ ವೇಳೆಗೆ ಸುಖವಾಗಿರಬಹುದು. ಇಂತಹ ಯಾವುದಾದರೂ ಸರಳವಾದ ಉಪಾಯ ಹುಡುಕಿಕೊಂಡಾದರೂ ಸಂತೋಷಪಡಿ. ಆದರೆ ನೀವು ಈ ದೊಡ್ಡ ಮನೆ ನನ್ನದಾದಾಗ ನಾನು ಸಂತೋಷದಿಂದಿರುತ್ತೇನೆ ಎಂದು ದೊಡ್ಡ ನಿಯಮವನ್ನು ವಿಧಿಸಿಕೊಂಡು ಬಿಡುತ್ತೀರಿ. ಅದು ಸಾಧ್ಯವಾಗಲು ವರ್ಷಗಳೇ ಬೇಕಾಗಬಹುದು. ಆ ವೇಳೆಗೆ ನೀವು ಸುಸ್ತಾಗಿ ಬಸವಳಿದು ಹೋಗಿರುತ್ತೀರಿ. ನಿಮ್ಮ ಕನಸಿನ ಅರಮನೆ ನಿಮ್ಮದಾಗುವ ಹೊತ್ತಿಗೆ ಸಾವೇ ಬಂದು ಕದತಟ್ಟಬಹುದು. ಯಾವ ಪುರುಷಾರ್ಥಕ್ಕೆ ಇಷ್ಟೆಲ್ಲ? ನಿಮ್ಮ ಇಡೀ ಬದುಕನ್ನೇ ನುಂಗಿದ ಆ ನಿಮ್ಮ ಅರಮನೆ ಈಗ ನಿಮ್ಮ ಪಾಲಿನ ಗೋರಿಯಾಗಿದೆ. ಇನ್ನೊಮ್ಮೆ ನೀವು ಒಂದು ಕೋಟಿ ಸಂಪಾದಿಸಿದರೆ ನನಗೆ ಆನಂದ ಸಿಗುತ್ತದೆ ಎಂದುಕೊಳ್ಳುವಿರಿ. ಅದಕ್ಕಾಗಿ ಜೀವಮಾನವೆಲ್ಲ ದುಡಿದು ಬದುಕನ್ನೇ ಹಾಳು ಮಾಡಿಕೊಳ್ಳುವಿರಿ. ಅದಕ್ಕೆ ಹೋಲಿಸಿದರೆ ಮುಲ್ಲಾ ನಸ್ರುದ್ದೀನ್ ತುಂಬಾ ಬುದ್ಧಿವಂತ. ಸಣ್ಣ ಸಣ್ಣ ನಿಯಮ ವಿಧಿಸಿಕೊಂಡು ಸಿಕ್ಕಷ್ಟು ಆನಂದ ಸಂತಸ ಅನುಭವಿಸಿ.
ಆದರೆ ಇದನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡರೆ ನಿಯಮಗಳನ್ನು ವಿಧಿಸಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಏನಾಗುತ್ತಿದೆ ಎನ್ನುವುದನ್ನು ಗಮನಿಸಿ. ನಿಮ್ಮ ನಿಯಮ ನಿರ್ಬಂಧಗಳು ಸಂತೋಷವನ್ನು ಸೃಷ್ಟಿಸುತ್ತಿಲ್ಲ, ಅವು ಬರೀ ಸಮಾಧಾನವನ್ನು ಕೊಡುತ್ತಿವೆ. ಆ ಸಮಾಧಾನವು ಶಾಶ್ವತವಲ್ಲ. ಹಾಗೆ ನೋಡಿದರೆ ಯಾವ ಸಮಾಧಾನವೂ ಶಾಶ್ವತವಲ್ಲ, ಅದು ಕೆಲ ಕ್ಷಣಗಳವರೆಗೆ ಇರುತ್ತದೆ ಅಷ್ಟೇ. ನೀವು ಒಂದು ವಿಷಯವನ್ನು ಗಮನಿಸಿದ್ದೀರಾ? ನೀವೊಂದು ಕಾರನ್ನು ಕೊಳ್ಳಲು ಬಯಸಿದ್ದೀರಿ. ಈಗ ಆ ಕಾರು ನಿಮ್ಮ ಮನೆ ಮುಂದೆ ನಿಂತಿದೆ. ನಿಮಗೆ ತುಂಬಾ ತುಂಬಾ ಸಂತೋಷವಾಗಿದೆ. ಆದರೆ ಆ ಸಂತೋಷ ಎಲ್ಲಿಯ ತನಕ? ನಾಳೆ ಅದು ಹಳೆಯದಾಗೇ ಆಗುತ್ತದೆ. ಒಂದು ದಿನದ ಮಟ್ಟಿಗಾದರೂ, ಎರಡು ದಿನದ ನಂತರ, ವಾರದ ನಂತರ ಅಷ್ಟರ ಮಟ್ಟಿಗೆ ಹಳತಾಗುತ್ತದೆ. ನಿಮ್ಮ ನೆರೆಹೊರೆಯವರೆಲ್ಲ ಬಂದು ನೋಡಿದ್ದಾಯಿತು, ಹೊಗಳಿದ್ದಾಯಿತು, ಎಲ್ಲವೂ ಮುಗಿಯಿತು. ಈಗ ಯಾರೂ ಅದರ ಬಗ್ಗೆ ಮಾತಾಡುವುದಿಲ್ಲ. ಈ ಕಾರಣದಿಂದಲೇ ಕಾರು ಕಂಪನಿಯವರು ಪ್ರತಿ ವರ್ಷವೂ ಹೊಸ ಮಾದರಿಯ ಕಾರನ್ನು ಬಿಡುತ್ತಲೇ ಇರುತ್ತಾರೆ. ಆ ಮೂಲಕ ನಿಮಗೂ ಸಂತೋಷ ಪಡಲು ಹೊಸ ಕಾರಣಗಳು ಸಿಗಲಿ ಎಂದು. ಜನರು ಅವುಗಳ ವಿಷಯದಲ್ಲಿ ಅತಿ ಆಸೆ ಪಡುತ್ತಾ ಅದರ ಹಿಂದೆ ಹೋಗಿ ಸಾಧಿಸಿ ಸಮಾಧಾನ ಪಡುತ್ತಾರೆ. ಅಲ್ಲೊಂದು ಸಮಾಧಾನವಿದೆ. ನೀವೊಂದು ಕಥೆ ಕೇಳಿದ್ದೀರಾ? ಒಬ್ಬ ಭಿಕ್ಷುಕ ಒಂದು ಮರದ ಕೆಳಗೆ ಕುಳಿತಿದ್ದ. ಅಲ್ಲೇ ಸಮೀಪದಲ್ಲಿ ಶ್ರೀಮಂತನೊಬ್ಬನ ಕಾರು ಕೆಟ್ಟು ನಿಂತಿತ್ತು. ಆತನ ಚಾಲಕ ಕಾರು ರಿಪೇರಿಯಲ್ಲಿ ತೊಡಗಿದ್ದ. ಆ ಶ್ರೀಮಂತ ಕಾರಿನಿಂದ ಕೆಳಗಿಳಿದು ಆ ಭಿಕ್ಷುಕ ಕುಳಿತಿದ್ದ ಮರದ ಬಳಿ ಬಂದ. ಅಲ್ಲಿ ಭಿಕ್ಷುಕ ಆರಾಮವಾಗಿ ವಿಶ್ರಾಂತಿ ಪಡೆಯುತ್ತಿದ್ದ. ಸೂರ್ಯನ ಬಿಸಿಲು ಹಿತವಾಗಿದ್ದು ತಂಗಾಳಿ ಬೀಸುತ್ತಾ ವಾತಾವರಣ ತುಂಬಾ ಚೆನ್ನಾಗಿತ್ತು. ಆ ಶ್ರೀಮಂತನು ಬಂದು ಭಿಕ್ಷುಕನ ಸಮೀಪ ಕುಳಿತು ಕೇಳಿದ, ನೀನೇಕೆ ಕೆಲಸ ಮಾಡಬಾರದು ಎಂದು. ಆ ಭಿಕ್ಷುಕ ಹೇಳಿದ, ಏತಕ್ಕಾಗಿ ಎಂದು. ಆ ಶ್ರೀಮಂತನಿಗೆ ಸ್ವಲ್ಪ ಬೇಸರವಾಯಿತು. ಆತ ಹೇಳಿದ, ದುಡಿಮೆಯಿಂದ ಹಣ ಬರುತ್ತದೆ, ಹಾಗೆ ಹಣ ಸೇರಿದರೆ ತುಂಬಾ ಹಣ ಕೂಡಿಡಬಹುದು ಎಂದು. ಆ ಭಿಕ್ಷುಕ ಕೇಳಿದ, ಏತಕ್ಕಾಗಿ ಎಂದು. ಈಗ ಶ್ರೀಮಂತನಿಗೆ ಇನ್ನೂ ರೇಗಿತು. ಏತಕ್ಕಾಗಿ ಎಂದರೆ ನಿನಗೆ ವಯಸ್ಸಾದ ಮೇಲೆ ನಿವೃತ್ತನಾಗಿ ಆರಾಮವಾಗಿ ಇರಬಹುದು, ಅದಕ್ಕಾಗಿ ಎಂದ.
ಆಗ ಭಿಕ್ಷುಕ ಹೇಳಿದ, ಆದರೆ ನಾನು ಈಗಲೇ ಆರಾಮವಾಗಿ ಇದ್ದೀನಲ್ಲ, ವಯಸ್ಸಾಗುವ ತನಕ ಕಾಯುವುದೇತಕ್ಕೆ? ಅದಕ್ಕಾಗಿ ಇಷ್ಟೆಲ್ಲ ಅಸಂಬದ್ಧವಾದುದನ್ನು ಮಾಡಬೇಕೆ? ಅದಕ್ಕಾಗಿ ಕೆಲಸ ಮಾಡಿ ಕೂಡಿಟ್ಟು ನಂತರ ವಿಶ್ರಾಂತಿ ತೆಗೆದುಕೊಳ್ಳಬೇಕೆ? ನಿನಗೆ ಕಾಣುತ್ತಿಲ್ಲವೇ, ನಾನು ಈಗಲೇ ವಿಶ್ರಾಂತಿಯಲ್ಲಿದ್ದೇನೆ, ಅದಕ್ಕಾಗಿ ಕಾಯುವುದೇಕೆ? ಹೀಗೆ ಒಂದು ಮಗ್ ಬೀರಿಗಾಗಿ ಬೀರ್ಗಾಗಿ ಸಂಜೆಯವರೆಗೆ ಕಾಯುವುದೇಕೆ? ನೀರನ್ನೇ ಕುಡಿದು ಅದನ್ನು ಕುಡಿಯುವಾಗ ಸಂತೋಷ ಪಡಬಹುದಲ್ಲ. ನೀರನ್ನು ವೈನ್ ಆಗಿ ಪರಿವರ್ತಿಸಿದ ಜೀಸಸ್ನ ಕಥೆ ಗೊತ್ತಿರಬೇಕಲ್ಲ. ಕ್ರೈಸ್ತರು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ. ಅವನು ನಿಜವಾಗಲೂ ನೀರನ್ನು ದ್ರಾಕ್ ದ್ರಾಕ್ಷಾರಸವಾಗಿ ಪರಿವರ್ತಿಸಿದ ಎಂದೇ ತಿಳಿದಿದ್ದಾರೆ. ಆದರೆ ಸತ್ಯ ಅದಲ್ಲ. ಈಗ ನಾನು ನಿಮಗೆ ಹೇಳುತ್ತಿರುವ ಸತ್ಯವನ್ನೇ ಆತ ತನ್ನ ಶಿಷ್ಯಂದಿರಿಗೆ ಹೇಳಿಕೊಟ್ಟಿರಬೇಕು. ಆತ ಅವರಿಗೆ ಹೀಗೆ ಹೇಳಿರಬೇಕು, ಸಂತೋಷ ಪಡುತ್ತಾ ಕುಡಿಯಿರಿ, ಆಗ ನೀವು ಕುಡಿಯುತ್ತಿರುವ ನೀರೇ ವೈನ್ ಆಗುವುದು ಎಂದು. ನೀವು ನೀರನ್ನೇ ಅತ್ಯಾನಂದದಿಂದ ಅನುಭವಿಸುತ್ತಾ ಕುಡಿದರೆ ಅದರಿಂದ ಬಹುತೇಕ ನಿಮಗೆ ಅಮಲೇರಿದ ಸ್ಥಿತಿ ಬರುವುದು. ಪ್ರಯತ್ನಿಸಿ ನೋಡಿ. ನೀರು ನಿಮಗೆ ಅಮಲೇರಿಸುವುದು. ಅಮಲೇರುವುದು ನಿಮ್ಮನ್ನು ಅವಲಂಬಿಸಿದೆ. ಅದು ಬೀರ್ ಅಥವಾ ವೈನನ್ನು ಅವಲಂಬಿಸಿಲ್ಲ. ನಿಮಗೆ ಅದು ಅರ್ಥವಾಗದಿದ್ದರೆ ಯಾರಾದರೂ ಸಂಮೋಹನದ ಚಿಕಿತ್ಸಕರನ್ನು ಕೇಳಿ, ಅವರಿಗೆ ಗೊತ್ತು. ಸಂಮೋಹನಕ್ಕೆ ಒಳಗಾದ ವ್ಯಕ್ತಿಗೆ ಒಂದು ಲೋಟ ನೀರನ್ನು ಕೊಟ್ಟು ಇದು ವೈನ್ ಎಂದು ಹೇಳಿ ಕುಡಿಸಿದರೆ ನಿಜಕ್ಕೂ ಅವನಿಗೆ ನೀರಿನಿಂದ ಮತ್ತು ಬರುತ್ತದೆ. ಹೀಗೀಗ ವೈದ್ಯರುಗಳು ಪ್ಲೇಸಿಬೋ ಎಂಬ ಹುಸಿ ಔಷಧವನ್ನು ಬಳಸುತ್ತಾರೆ. ಅದರ ಫಲಿತಾಂಶ ನಿಜಕ್ಕೂ ಆಶ್ಚರ್ಯಕರವಾಗಿದೆ. ಒಂದು ಆಸ್ಪತ್ರೆಯಲ್ಲಿ ಈ ಬಗ್ಗೆ ಪ್ರಯೋಗಗಳನ್ನು ಮಾಡಿದ್ದಾರೆ. ಒಂದೇ ಕಾಯಿಲೆಯಿಂದ ಬಳಲುತ್ತಿದ್ದ ಇಪ್ಪತ್ತು ಮಂದಿಯ ಒಂದು ಗುಂಪಿಗೆ ನಿಜವಾದ ಔಷಧಿಯನ್ನು ಕೊಡಲಾಯಿತು. ಅದೇ ರೀತಿಯ ಕಾಯಿಲೆಯಿಂದ ಬಳಲುತ್ತಿರುವ ಇಪ್ಪತ್ತು ಮಂದಿಯ ಇನ್ನೊಂದು ಗುಂಪಿಗೆ ಬರೀ ನೀರನ್ನು ಕುಡಿಸಲಾಯಿತು. ಬರೀ ನೀರು ಕೆಲಸ ಮಾಡುವುದೇ ಎಂದು ಪರೀಕ್ಷಿಸುವ ಸಲುವಾಗಿ ಡಾಕ್ಟರ್ಗಾಗಲಿ ರೋಗಿಗಳಿಗಾಗಲಿ ಯಾವುದು ಬರೀ ನೀರು, ಯಾವುದು ಔಷಧಿ ಎನ್ನುವುದು ತಿಳಿದಿರಲಿಲ್ಲ. ಏಕೆಂದರೆ ಈ ವಿಷಯ ಡಾಕ್ಟರ್ಗೆ ತಿಳಿದಿದ್ದರೂ ಆತನ ವರ್ತನೆಯಲ್ಲಿ ವ್ಯತ್ಯಾಸವಿರುತ್ತದೆ. ಔಷಧಿ ಕೊಡುವಾಗ ಇರುವ ಶ್ರದ್ಧೆ ನೀರನ್ನು ಕೊಡುವಾಗ ಇರುವುದಿಲ್ಲ. ಹೀಗಾಗಿ ವೈದ್ಯರಿಗಾಗಲಿ ರೋಗಿಗಾಗಲಿ ಸತ್ಯ ತಿಳಿದಿರಲಿಲ್ಲ. ಸತ್ಯವು ಭದ್ರವಾಗಿ ಕಪಾಟಿನಲ್ಲಿ ಕುಳಿತಿತ್ತು.
ಪವಾಡವೆಂದರೆ ಈ ಔಷಧಿ ಎಷ್ಟು ಜನರಿಗೆ ಗುಣವಾಗಲು ಸಹಾಯ ಮಾಡಿತ್ತೋ ಅಷ್ಟೇ ಜನರಿಗೆ ಗುಣವಾಗಲು ನೀರು ಸಹಾಯ ಮಾಡಿತ್ತು. ಎರಡು ಗುಂಪಿನಲ್ಲೂ ಇಪ್ಪತ್ತು ಜನರಲ್ಲಿ ಎರಡು ವಾರಗಳ ನಂತರ ಹದಿನೇಳು ಮಂದಿಗೆ ಆರೋಗ್ಯವಾಗಿತ್ತು. ಇನ್ನು ವಿಸ್ಮಯಕಾರಿ ವಿಷಯವೆಂದರೆ ಬರೀ ನೀರನ್ನು ಪಡೆದಿದ್ದವರು ನಂತರ ದೀರ್ಘಕಾಲ ಆರೋಗ್ಯದಿಂದಿದ್ದರು. ಹಾಗೆ ನೋಡಿದರೆ ನಿಜವಾದ ಔಷಧವನ್ನು ಪಡೆದವರೇ ಕೆಲವು ವಾರಗಳಲ್ಲಿ ಪುನಃ ಆಸ್ಪತ್ರೆಯ ಕಡೆಗೆ ಮುಖ ಹಾಕಿದ್ದರು. ಹಾಗಿದ್ದರೆ ಆಗಿದ್ದೇನು? ಒಂದು ಗುಂಪಿಗೆ ನೀರು ಹೇಗೆ ಆರೋಗ್ಯದಿಂದಿರಲು ಸಹಕರಿಸಿತ್ತು? ನಾವು ತಿಳಿದಿರುವುದು ಕಾಯಿಲೆ ಗುಣವಾಗಲು ಔಷಧಿಯು ಸಹಕರಿಸುತ್ತದೆ ಎಂದು. ಆದರೆ ಇಲ್ಲಿ ಔಷಧಿ ಸಹಕರಿಸಿಲ್ಲ. ನೀರು ಬರೀ ಶುದ್ಧ ನೀರಾದುದರಿಂದ ಯಾವ ಹಾನಿಯನ್ನು ಮಾಡಿಲ್ಲ. ಅದೇ ಔಷಧಿ ದೇಹದ ಮೇಲೆ ತನ್ನ ಹಾನಿಕಾರಕ ಪರಿಣಾಮ ತೋರಿಸಿದೆ. ಈ ಕಾರಣದಿಂದಲೇ ಔಷಧಿಯನ್ನು ಪಡೆದವರು ಕೆಲವೇ ವಾರಗಳಲ್ಲಿ ಪುನಃ ಆಸ್ಪತ್ರೆಗೆ ಬಂದಿದ್ದರು. ಅವರು ಹೊಸ ಬಯಕೆಗಳನ್ನು ಸೃಷ್ಟಿಸಿದ್ದರು, ಹೊಸ ಕಾಯಿಲೆಗಳನ್ನು ಸೃಷ್ಟಿಸಿದ್ದರು, ಹೊಸ ಸಮಸ್ಯೆಗಳನ್ನು ಸೃಷ್ಟಿಸಿದ್ದರು. ಏಕೆಂದರೆ ಯಾವ ಔಷಧಿಯು ನಿಮ್ಮ ವ್ಯವಸ್ಥೆಯ ಮೇಲೆ ತನ್ನ ಪರಿಣಾಮ ಬೀರದೆ ಹೋಗುವುದು ಸಾಧ್ಯವಿಲ್ಲ. ಅದು ತನ್ನ ಪರಿಣಾಮವನ್ನು ತೋರಿಸಿಯೇ ಹೋಗುತ್ತದೆ. ಅದೇ ನೀರು ಯಾವುದೇ ಪರಿಣಾಮ ಬೀರುವುದಿಲ್ಲ. ಇದೊಂದು ಶುದ್ಧ ಸಂಮೋಹನದ ಪರಿಣಾಮ. ನೀವು ನೀರನ್ನು ಕುಡಿಯುವಾಗ ಅದರ ಮಾಧುರ್ಯವನ್ನು ಸವಿಯುತ್ತಾ ಇದು ವೈನ್ ಆಗಲಿ ಎಂಬ ಪ್ರಾರ್ಥನೆಯೊಂದಿಗೆ ಕುಡಿಯಿರಿ. ಝೆನ್ ಸಾಧಕರು ಸಂಭ್ರಮದಿಂದ ಇದೊಂದು ಸಂಪ್ರದಾಯವೆಂಬಂತೆ ಸಂಪೂರ್ಣ ಅರಿವಿನಿಂದ ಟೀ ಕುಡಿಯುವುದನ್ನು ನೀವು ಕೇಳಿರಬಹುದು. ಆಗ ಅವರು ಕುಡಿಯುವ ಚಹಾ ಸಹ ಚಮತ್ಕಾರಿಕ ಪರಿಣಾಮ ಬೀರುವುದು. ಸಾಮಾನ್ಯವಾದ ಚಹಾ ಪರಿವರ್ತನೆ ಹೊಂದುವುದು. ಸರಳವಾದ ಕ್ರಿಯೆಗಳು ಹೇಗೆ ಪುನಃ ಪರಿವರ್ತನೆಗೊಳ್ಳುವವು. ಬೆಳಗಿನ ನಡಿಗೆ ಅಮಲೇರಿಸುವಂಥದ್ದು. ಬೆಳಗಿನ ನಡಿಗೆ ನಿಮಗೆ ಮತ್ತೇರಿಸದಿದ್ದರೆ ನಿಮ್ಮಲ್ಲಿ ಏನೋ ದೋಷವಿದೆ ಎಂದು ಅರ್ಥ. ಅರಳುವ ಗುಲಾಬಿ ಹೂವನ್ನು ಗಮನಿಸುವುದು ನಿಮಗೆ ಅಮಲೇರಿಸುವುದು. ಅದೊಂದು ವೇಳೆ ನಿಮಗೆ ಅಮಲೇರಿಸದಿದ್ದರೆ ಇನ್ನಾವುದು ನಿಮಗೆ ಮತ್ತೇರಿಸಲು ಸಾಧ್ಯವಿಲ್ಲ. ಎಳೆ ಮಗುವಿನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವುದು ನಿಮಗೆ ಅಮಲೇರಿಸುವುದು. ಪ್ರತಿ ಕ್ಷಣವನ್ನು ಸಂತೋಷದಿಂದ ಕಳೆಯುವುದು ಹೇಗೆ ಎನ್ನುವುದನ್ನು ಕಲಿಯಿರಿ. ಆದರೆ ಫಲಿತಾಂಶದ ಫಲಿತಾಂಶದ ಕಡೆ ಗಮನ ಬೇಡ.
ಅಲ್ಲಿ ಯಾವ ಪ್ರತಿಫಲವೂ ಇಲ್ಲ. ಬದುಕು ಎಲ್ಲಿಗೂ ಸಾಗುತ್ತಿಲ್ಲ, ಅದಕ್ಕೆ ಕೊನೆಯೇ ಇಲ್ಲ. ಬದುಕು ಕೊನೆಗೊಳ್ಳುವುದಕ್ಕಾಗಿ ಅಲ್ಲ. ಬದುಕು ಇಂದು, ಈಗ, ಈ ಕ್ಷಣ ಮಾತ್ರ. ಪೂರ್ತಿಯಾಗಿ ಬದುಕಿ, ಪ್ರಜ್ಞಾಪೂರ್ವಕವಾಗಿ ಬದುಕಿ, ಪ್ರತಿ ಕ್ಷಣವನ್ನು ಸಂತೋಷದಿಂದ ಕಳೆಯಿರಿ. ಆಗ ಸಂತೃಪ್ತಿಯ ಬಾಳನ್ನು ಕಾಣುವಿರಿ. ಸಂತೃಪ್ತಿಯನ್ನು ಮುಂದೆ ಹಾಕಬೇಕಾದ ಅವಶ್ಯಕತೆ ಇಲ್ಲ. ಹಾಗೆ ಮಾಡಿದರೆ ನಿಮಗೆ ಎಂದೂ ತೃಪ್ತಿ ಸಿಗುವುದಿಲ್ಲ. ತೃಪ್ತಿ ಎನ್ನುವುದು ಈಗ, ಈ ಕ್ಷಣ, ಇಲ್ಲವಾದರೆ ಎಂದಿಗೂ ಇಲ್ಲ. ಇಲ್ಲಿಗೆ ನಾವು ಓಶೋರವರ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.